ಹೋ ಹೋ ಹಲಾರೆ ಹಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಹಲಾರೆ ಹಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಓ ಹೋ ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಇಂದು ನಿನ್ನ ರೂಪವೇ ಬಲ್ಲೆಯ ಕೃಷ್ಣನೇ. ನನ್ನ ಕಣ್ಣಲ್ಲಿ ನೋಡು ನಿನ್ನ ಬಿಂಬವೇ, ನನ್ನ ಮನದಲ್ಲಿ ಇಂದು ನಿನ್ನ ರೂಪವೇ ಬಲ್ಲೆಯ ಕೃಷ್ಣನೇ. ನಿನ್ನೆ ಕನಸಲ್ಲೂ ನಾನು ನಿನ್ನ ಕಂಡನೆ, ನಿನ್ನ ನೋಡೋ ಆಸೆಯನ್ನ ತಾಳಲಾರನೆ ಕೇಶವ ಮಾಧವ ರಾಧಾಲೋಲ. ಅಲಾರೆ ಹಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಓ ಹೋ ಪ್ರೇಮವೇ ದೈವ ಎಂದು ಪ್ರೇಮವೇ ಜೀವ, ಪ್ರೇಮದ ಕೂಗು ಇನ್ನು ಕೇಳದೆ ದೇವ ತಾಮಸ ಏತಕೆ. ಪ್ರೇಮವೇ ದೈವ ಎಂದು ಪ್ರೇಮವೇ ಜೀವ, ಪ್ರೇಮದ ಕೂಗು ಇನ್ನು ಕೇಳದೆ ದೇವ ತಾಮಸ ಏತಕೆ. ನನ್ನ ಹೃದಯದ ಪ್ರೇಮ ಗಾನ ಕೇಳದೆ ಜೀವ ನಿಲ್ಲದು ಕೃಷ್ಣ ನಿನ್ನ ನೋಡದೆ ಕೇಶವ ಮಾಧವ ರಾಧಾಲೋಲ. ಅಲಾರೆ ಹಲಾರೆ ಮುಕುಂದ ಮುರಾರೆ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. Thank you so much friends. ಇದು ಮೂವಿ ಬಂದು ಕೃಷ್ಣ ನೀ ಬೇಗನೆ ಬಾರೋ ಅಂತ ಈ ಮೂವಿ ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್ ನೋಡಿ. ತುಂಬ ತುಂಬ ಇದು ಫ್ಯಾಮಿಲಿ ನೋಡಲೇಬೇಕಾದ ವಿಷಯದ ಮೂವಿ ಫ್ರೆಂಡ್ಸ್, ಓಕೆನಾ? ಆದರೆ ಈ ಮೂವಿಯಲ್ಲಿ ವಿಷ್ಣುವರ್ಧನ್.
ಪ್ರೀತಿಸಿರ್ತಾರೆ ಒಬ್ರನ್ನ, ಆದರೆ ಬಡಪಾಯಿನ, ಆದ್ರೆ ಪಾಪ ಮದುವೆ ಆಗೋಕ್ಕಾಗಲ್ಲ, ಓಕೆನಾ. ವಿಧಿ ಇಲ್ದೇ ಅವರ ತಂದೆ ತಾಯಿ ಫ್ಯಾಮಿಲಿಗೋಸ್ಕರ ಅವರು ಮದುವೆ ಬೇರೆ ಕಡೆ ಮಾಡಿಬಿಡ್ತಾರೆ ಬಡತನ ಮನೆಯಿಂದ ಫ್ರೆಂಡ್ಸ್, ಓಕೆನಾ. ಇದು ಆಗಲಾರದ ನಂಬಲಾರದ ವಿಷಯ ಫ್ರೆಂಡ್ಸ್, ಓಕೆನಾ. ಈ ಮೂವಿ ನೋಡಿದರೆ ತುಂಬ ತುಂಬ ಕಷ್ಟ ಅಂತ ಹೇಳ್ತೀವಿ, ಓಕೆನಾ ಫ್ರೆಂಡ್ಸ್. ನೋಡಿ, ಬಡತನಕ್ಕೂ ಸಿರಿತನಕ್ಕೂ ಹೇಗೆಲ್ಲ ಇದರಲ್ಲಿ ನಂಟಸ್ತನ ಇರುತ್ತೆ ಅಂತ ಫ್ರೆಂಡ್ಸ್. ಇನ್ನೊಂದು ವಿಚಾರ, ಇದು ಆಡಿದಂಥ ಸಾಂಗು ಎಸ್ ಜಾನಕಿ ಅವರು ಎಷ್ಟು ತುಂಬ ಚೆನ್ನಾಗಿ ಆಡಿದ್ದಾರೆ, ವರ್ಣನೆ ಮಾಡಿ ಅನ್ನೋದು ಎಲ್ಲರಿಗೂ ಅದ್ಭುತವಾದ ವಿಷಯ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾರು ಮೆಚ್ಚೋಕ್ಕೆಂತ ಆಗಲ್ಲ ಅಂತ ನಾನು ಹೇಳ್ತೀನಿ, ಎಲ್ಲರೂ ಮೆಚ್ಚುತ್ತಾರೆ ಅಂತ ಹೇಳ್ತೀನಿ. ನಾನು ಆಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಇಟ್ಕೊಂಡು ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ನನ್ನ ಸಾಂಗು ಯಾರು ಕೇಳಿ ಆಡ್ಕೋಬೇಡಿ ಫ್ರೆಂಡ್ಸ್, ಓಕೆನಾ. ಯಾರೆಲ್ಲ ಹೊಸ್ದಾಗಿ ನನ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಲು ಮತ್ತು ನನ್ನ ವೀಡಿಯೋಸು, ನನ್ನ ಸಾಂಗ್ಸು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್.